ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ ಮುಂಬರುವ ಕೆಲವು ಸಂದರ್ಭಗಳ ಮಾಹಿತಿಗಳನ್ನು ತಗೋತಾ ಇದ್ದೀನಿ. ಅಂದರೆ ಮುಂದಿನ ದಿನಗಳಲ್ಲಿ ಯಾವ ಕೆಲವು ಸಿಚುಯೇಷನ್ಸ್ಗಳನ್ನು ನೀವು ಫೇಸ್ ಮಾಡಬೇಕಾಗಿ ಬರುತ್ತೆ, ಯಾವ ಕೆಲವು ಸಿಚುಯೇಷನ್ಸ್ಗಳಲ್ಲಿ ನೀವು ಸಿಗಾಕೊಂಡಿರ್ತೀರಾ, ಅಥವಾ ಯಾವ ಕೆಲವು ಸಿಚುಯೇಷನ್ಸ್ಗಳು ಇದ್ದಕ್ಕಿದ್ದ ಹಾಗೆ ನಿಮ್ಮ ಲೈಫಿನಲ್ಲಿ ಎಂಟ್ರಿ ಆಗತ್ತೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಯಾಕೆ ಈ ತರಹದ ಕಾನ್ಸೆಪ್ಟನ್ನು ತಗೋತಾ ಇದ್ದೀನಿ ಅನ್ನೋದಾದರೆ, ಕೆಲವೊಬ್ಬರು ಸಿಚುಯೇಷನ್ಸ್ಗಳು ಯಾವುದು ಬರುತ್ತೆ ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡಿರೋದಿಲ್ಲ. ಮತ್ತೆ ಕೆಲವೊಬ್ಬರು ಎಕ್ಸ್ಪೆಕ್ಟ್ ಮಾಡಿರ್ತಾರೆ, ಆದರೆ ಆ ಸಿಚುಯೇಷನ್ಸ್ಗಳನ್ನ ಹ್ಯಾಂಡಲ್ ಮಾಡೋದಕ್ಕೆ ಗೊತ್ತಿರೋದಿಲ್ಲ. ಮತ್ತೆ ಕೆಲವೊಬ್ಬರು ಹೋಗ್ತಾ ಇರುವಂತಹ ದಾರಿ ಸರಿಯೋ ತಪ್ಪೋ ಅಂತ ಗೊತ್ತಿಲ್ಲದೆ ಮುಂದಕ್ಕೆ ಹೋಗ್ತಾ ಇರ್ತೀರಾ. ಆಗ ಬರುವಂತಹ ಸಿಚುಯೇಷನ್ಸ್ಗಳ ಬಗ್ಗೆ ನಿಮಗೆ ಯಾವುದೇ ರೀತಿಯ ಮಾಹಿತಿಗಳಿರೋದಿಲ್ಲ. ಅಂತಹ ಕೆಲವು ಸಂದರ್ಭಗಳಿಗೆ ಸಂಬಂಧಿಸಿದಂತಹ ಮಾಹಿತಿಗಳನ್ನ ನಾನು ಕೊಡ್ತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ಹಾಗೇನೆ ಮತ್ತೊಮ್ಮೆ ನಿಮಗೆ ನೆನಪು ಮಾಡ್ತೀನಿ, ಯಾರೆಲ್ಲ ವಿಡಿಯೋನ ನೋಡಿದ ತದನಂತರದಲ್ಲಿ ನಾನು ವೀಕೆಂಡಿನಲ್ಲಿ ಒಂದು ರೀಡಿಂಗ್ ಫ್ರೀ ರೀಡಿಂಗ್ ಆಗಿ, ಒಂದು ಪ್ರಶ್ನೆಗೆ ಫ್ರೀ ರೀಡಿಂಗ್ ಆಗಿ ಕೊಡ್ತಾ ಇದ್ದೀನಲ್ವಾ, ಸೊ ಅವರೆಲ್ಲರೂ ಕೂಡ ಹೆಸರನ್ನ ಮೆನ್ಷನ್ ಮಾಡಬೇಕು. ಕಮೆಂಟ್ ಸೆಕ್ಷನ್ ಅಲ್ಲಿ ಹೆಸರನ್ನ ಮೆನ್ಷನ್ ಮಾಡಿದ್ರೆ ಮಾತ್ರ ಅವ್ರ ಹೆಸರನ್ನ ನಾವು ಪಿಕ್ ಮಾಡ್ಕೊಂತೀವಿ ಹೊರತು ಸುಮ್ಮನೆ ಮೆಸೇಜ್ ಅನ್ನ ಮಾಡೋದು, ಕಾಮೆಂಟ್ ಅನ್ನ ಮಾಡೋದ್ರಿಂದ ನಾನು ರೀಡಿಂಗ್ ಪರ್ಪಸ್ಗೆ ನಿಮ್ಮನ್ನ ಆಯ್ಕೆಯಾಗಿ ತಗೊಳಕ್ಕೆ ಸಾಧ್ಯ ಇರಲ್ಲ. Because ನಿಮ್ಮ ಹೆಸರೇ ಗೊತ್ತಿಲ್ಲದಲೆ ನಾನು ಲಕ್ಕಿ ಡಿಪ್ಪಿನಲ್ಲಿ ನಿಮ್ಮ ಹೆಸರನ್ನ ತಗೊಳಕ್ ಸಾಧ್ಯ ಆಗೋದಿಲ್ಲ. ಸೊ ಆ ಕಾರಣಗಳಿಗೋಸ್ಕರವಾಗಿ ಲಕ್ಕಿ ಡಿಪ್ಪಿನಲ್ಲಿ ಯಾರ ಹೆಸರು ಬಂದಿರುತ್ತೋ ಅವರಿಗೆ ನಾವು ಒಂದು ಪ್ರಶ್ನೆಯ ಫ್ರೀ ರೀಡಿಂಗ್ ಅನ್ನ ಕೊಡ್ತಾ ಕೊಡ್ತಾ ಇರ್ತೀವಿ. ಇದು ಪ್ರತಿ ವಾರವೂ ಕೂಡ ನಡೀತಾ ಇರುತ್ತೆ. ವೀಕೆಂಡಿನಲ್ಲಿ ಶನಿವಾರ ಅಥವಾ ಭಾನುವಾರದಲ್ಲಿ ನಾವು ಈ ಪ್ರೋಸೆಸ್ ಅನ್ನ ಮಾಡ್ತಾ ಇರ್ತೀವಿ. ಖಂಡಿತವಾಗಿಯೂ ಕಮೆಂಟ್ ಸೆಕ್ಷನ್ ಅಲ್ಲಿ ಯಾರೆಲ್ಲ ಹೆಸರುಗಳನ್ನ ಕೊಟ್ಟಿರ್ತೀರೋ ಆ ಹೆಸರುಗಳು ಯಾರ್ಯಾರು ಕೊಟ್ಟಿದ್ರೆ ಅನ್ನೋದನ್ನ ಮೆನ್ಷನ್ ಕೂಡ ಮಾಡ್ತೀವಿ. ಆ ತದನಂತರದಲ್ಲಿ ಲಕ್ಕಿ ಡಿಪ್ಪಿನಲ್ಲಿ ಯಾರು ಗೆದ್ದಿದ್ರು ಅನ್ನುವಂತಹ ಹೆಸರನ್ನ ಕೂಡ ನಾವು ರಿವೀಲ್ ಮಾಡ್ತೀವಿ. ಅವರು ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ ನಂಬರ್ ಅನ್ನ ತಗೊಂಡು ಕಾಂಟ್ಯಾಕ್ಟ್ ಅನ್ನ ಮಾಡಿದ್ರೆ ನೀವು ಒಂದು ರೀಡಿಂಗ್ ಅನ್ನ ಅಥವಾ ಒಂದು ಪ್ರಶ್ನೆಯ ರೀಡಿಂಗ್ ಅನ್ನ ಫ್ರೀ ಆಗಿ ಪಡ್ಕೋಬಹುದಾಗಿರುತ್ತೆ. ಕ್ಲಿಯರ್? ಸೊ ಶನಿವಾರದಲ್ಲಿ, ಅದು ಶನಿವಾರ ಅಥವಾ ಭಾನುವಾರದಲ್ಲಿ ನಾವು ಅದರ ಲಕ್ಕಿ ಡಿಪ್ ಅನ್ನ ಮಾಡ್ತಾ ಇರ್ತೀವಿ. ಪ್ರತಿ ವಾರದ ವಿಡಿಯೋಸ್ಗಳಲ್ಲಿ ಯಾವ್ದ್ಯಾವ್ದು ನನ್ನ ವಿಡಿಯೋಗಳು ಬರುತ್ತೋ ಅದರಲ್ಲಿ ಎಲ್ಲದರಲ್ಲಿಯೂ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಹೆಸರನ್ನ ಮೆನ್ಷನ್ ಮಾಡ್ಬೋದು.
ಯಾವುದೇ ಹೆಸರುಗಳು ಇದ್ರೂ ಕೂಡ ಎಲ್ಲಾ ಹೆಸರುಗಳನ್ನ ತಗೋತೀವಿ. ಎಲ್ಲಾ ಹೆಸರುಗಳನ್ನು ಕೂಡ ನಾವು ವಿಡಿಯೋದಲ್ಲಿ ಮೆನ್ಷನ್ ಮಾಡೇ ಮಾಡ್ತೀನಿ, ಯಾರೆಲ್ಲ ಲಕ್ಕಿ ಡಿಪ್ಪಿನಲ್ಲಿ ಹೆಸರುಗಳನ್ನ ಹಾಕಿದ್ರು ಅನ್ನೋದು. ಅದಾದ ತದನಂತರದಲ್ಲಿ ಲಕ್ಕಿ ಡಿಪ್ಪಿನಲ್ಲಿ ಯಾರ ಹೆಸರು ಬಂದಿತ್ತೋ ಅದನ್ನ ಕೂಡ ರಿವೀಲ್ ಮಾಡ್ತೀವಿ. ಕ್ಲಿಯರ್ ಆಯ್ತಲ್ವಾ? ಸೊ ಕಮೆಂಟ್ ಅನ್ನ ಹಾಕಿದ್ದೆ ಅಂತ ಹೇಳಿ ನಾವು ನಿಮ್ಮ ಹೆಸರನ್ನ ತಗೊಳಕ್ ಸಾಧ್ಯ ಇಲ್ಲ, ಯಾಕಂದ್ರೆ ಅಲ್ಲಿ ಹೆಸರೇ ಇಲ್ಲ ಅಂದ್ರೆ ನಾವೇನ್ ತಗೊಳಕ್ಕಾಗತ್ತೆ? ಓಕೆ, ಸೊ ಇದನ್ನ ಯುಟಿಲೈಸ್ ಮಾಡ್ಕೊಳ್ಳಿ ಎಲ್ಲರೂ ಕೂಡ. ಸ್ಪಿರಿಚುವಾಲಿಟಿಗೆ ಸಂಬಂಧಪಟ್ಟಂತೆ ಯಾರೆಲ್ಲ ಸ್ಪಿರಿಟ್ಸ್ ಗಳನ್ನ ನಂಬ್ತಾ ಇರ್ತಾರೋ ಅವರೆಲ್ಲರೂ ಕೂಡ ಹೆಸರುಗಳನ್ನ ನೋಂದಾಯಿಸ್ಕೋಬಹುದು. ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಹೆಸರನ್ನ ಹೇಳೋದ್ರ ಮೂಲಕ ಅಥವಾ ಮೆನ್ಷನ್ ಮಾಡೋದ್ರ ಮೂಲಕ ನೀವು ಫ್ರೀ ರೀಡಿಂಗಿಗೆ ಎಂಟ್ರಿಯನ್ನು ತಗೋಬಹುದಾಗಿರುತ್ತೆ. ಲಕ್ಕಿ ಡಿಪ್ಪಿನಲ್ಲಿ ನಿಮ್ಮ ಹೆಸರು ಬಂದಿದ್ರೆ ಖಂಡಿತವಾಗಿಯೂ ನಿಮಗೆ ಫ್ರೀ ಫ್ರೀ ರೀಡಿಂಗ್ ಅನ್ನ ನಮ್ಮ ಕಡೆಯಿಂದ ನಿಮಗೆ ಕೊಡ್ತಾ ಇರ್ತೀವಿ. Naturespirit nine at Kannada ಚಾನೆಲ್ನ ಪರವಾಗಿ ನಾವು ಒಂದು ಫ್ರೀ ರೀಡಿಂಗ್ ಅನ್ನ ಕೊಡುವಂತಹ ಮೂಮೆಂಟ್ಸ್ ಅನ್ನ, ಒಂದು ಫಾರ್ವರ್ಡ್ ಮೂವ್ಮೆಂಟ್ ಅನ್ನ ತಗೋತಾ ಇದೀವಿ. ಯಾಕಂದ್ರೆ ಇದು ಪ್ರತಿ ವಾರವೂ ಇರುತ್ತೆ. ಸೊ ಈ ವಾರದಲ್ಲಿ ನಿಮ್ಮ ಹೆಸರು ಲಕ್ಕಿ ಡಿಪ್ಪಿನಲ್ಲಿ ಬಂದಿಲ್ಲ ಅಂದ್ರೆ ಖಂಡಿತವಾಗಿಯೂ ಮುಂದಿನ ವಾರದಲ್ಲಿ ನಿಮ್ದು ಬಂದೇ ಬರುತ್ತೆ ಲಕ್ಕಿ ಡಿಪ್ಪಿನಲ್ಲಿ. ಸೊ ನಂಬಿಕೆಯನ್ನ ಇಟ್ಕೊಂಡು ನೀವು ಹೆಸರುಗಳನ್ನ ಮೆನ್ಷನ್ ಮಾಡಿ ನೀವು ಎಂಟ್ರಿಯನ್ನ ತಗೋಬಹುದಾಗಿರತ್ತೆ. ಓಕೆ, ಸೊ ರೀಡಿಂಗ್ಗಳನ್ನ ನೋಡೋಣ. ಸೊ ನೀವು ನೋಡ್ತಾ ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ ಅಥವಾ ಥಂಬ್ನೈಲ್ ಅಲ್ಲಿ ನಿಮಗೆ ನಾಲ್ಕು ಫ್ಲವರ್ಗಳು ಬಂದಿದೆ. ಸೊ ಆ ನಾಲ್ಕು ಫ್ಲವರ್ಗಳು ಕೂಡ ಆಯ್ಕೆಗಳಲ್ಲಿ ಟ್ಯಾರೋ ಕಾರ್ಡಿನಲ್ಲಿ ಬಂದಿರುವಂತಹ ಫ್ಲವರ್ಗಳೇ ಆಗಿರತ್ತೆ. ಫ್ಲವರ್ ಟ್ಯಾರೋ ಕಾರ್ಡಿನಿಂದ ಬಂದಿರುವಂತಹ ಮಾಹಿತಿಯೇ ಆಗಿರತ್ತೆ. ಫ್ಲವರ್ ಟ್ಯಾರೋ ಕಾರ್ಡ್ ಅನ್ನ ನಾನು ಯಾವಾಗ ಶಫಲ್ ಮಾಡಿದ್ದೇನೋ ಆ ಶಫಲಿನ ಆಧಾರದ ಮೇಲೆಯೇ ನಾನು ಈ ರೀಡಿಂಗ್ ಅನ್ನ ಮಾಡ್ತಾ ಇರೋದು. ಸೊ ಅಲ್ಲಿ ನಾಲ್ಕು ಬೇರೆ ಬೇರೆ ವಿಭಿನ್ನವಾದಂತಹ ಹೂವುಗಳಿದೆ. ಆ ನಾಲ್ಕು ವಿಭಿನ್ನವಾದಂತಹ ಹೂವುಗಳನ್ನ ನೀವು ಆಯ್ಕೆ ಮಾಡ್ಕೊಳ್ಳುವಾಗ ಬಹಳಷ್ಟು ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೋಬೇಕು. ನಿಮಗೆ ಯಾವುದು ಅಟ್ರಾಕ್ಟ್ ಆಗುತ್ತೋ ಅದನ್ನ ಆಯ್ಕೆ ಮಾಡ್ಕೊಳ್ಳಿ. ಆದ್ರೆ ಮನಸ್ಸನ್ನ ಕಾನ್ಸಂಟ್ರೇಷನ್ ಅಲ್ಲಿ ಇಟ್ಕೊಂಡು ನೀವು ಆಯ್ಕೆಯನ್ನ ಮಾಡ್ಕೊಳ್ಳಿ. ಯಾಕಂದ್ರೆ ಯಾವುದೋ ಈ ಒಂದು ಇಮೇಜ್ ಅನ್ನ ತೆಗೆದು ನಾವು ಅಲ್ಲಿ ಫ್ಲವರಿನ ಮೂಲಕವಾಗಿ ಹಾಕಿರೋದಲ್ಲ, ಅದು ಫ್ಲವರ್ ಟ್ಯಾರೋ ಕಾರ್ಡಿನ ಮೂಲಕವಾಗಿಯೇ ಬಂದಿರುವಂತಹ ಶಫಲಿಂಗ್ ಕಾರ್ಡಿನಲ್ಲಿ ಬಂದಿರುವಂತಹ ಕಾರ್ಡ್ ಆಗಿರತ್ತೆ. ಓಕೆ, ಆ ಹೂವುಗಳಾಗಿರತ್ತೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಹೂವುಗಳು ಕೂಡ ನಿಮ್ಮ ಆ ಮುಂಬರುವ ಜೀವನದ ಕೆಲವು ಮಾಹಿತಿಗಳನ್ನ, ಕೆಲವು ಸಂದರ್ಭಗಳ ಮಾಹಿತಿಗಳನ್ನ ಕೊಡುತ್ತೆ ಅಂದ್ರೆ it's a great news ಅಲ್ವಾ? ಸೊ ಅದಕ್ಕೋಸ್ಕರವಾಗಿ ಫ್ಲವರ್ಗಳನ್ನ ಆಯ್ಕೆ ಮಾಡ್ಕೊಳ್ಳುವಾಗ ಬಹಳಷ್ಟು ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಮತ್ತೆ ನೀವು ಯಾವ ಫ್ಲವರ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ಅದರ ನಂಬರು ಕೂಡ ಆ ಫ್ಲವರ್ ಕೆಳಭಾಗದಲ್ಲಿಯೇ ನಂಬರು ಕೂಡ ಹಾಕಿದ್ದೇನೆ. ಒನ್ ಟೂ ತ್ರೀ ಫೋರ್ ಅನ್ನುವಂತಹ ಆಪ್ಷನ್ ಅನ್ನ ಕೊಟ್ಟಿದ್ದೇನೆ. ಸೊ ಒನ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಒನ್, ಟೂ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ, ತ್ರೀ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ತ್ರೀ, ಫೋರ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಫೋರ್ ಆಗಿರತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ Pile Timings ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ.
ನೀವು ಯಾವ ಫೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ನ Timings ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ಮುಂಬರುವಂತಹ ದಿನಗಳ ಕೆಲವೊಂದು ಸನ್ನಿವೇಶಗಳ ಮಾಹಿತಿಗಳನ್ನ ಅಥವಾ ಕೆಲವು ಸಂದರ್ಭಗಳ ಮಾಹಿತಿಗಳನ್ನ ತಿಳ್ಕೊಳ್ಳೋದಾದ್ರೆ ಯಾರೆಲ್ಲ ಫೈಲ್ ನಂಬರ್ ಒನ್ ಅನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ಅವರ ರೀಡಿಂಗ್ಸ್ ಗಳನ್ನ ನೋಡೋಣ. Okay, so pile number one ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ಏನ್ ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ, ಕೆಲವೊಂದು ಆಪರ್ಚುನಿಟೀಸ್ಗಳು, ಅದರಲ್ಲಿಯೂ ಕೂಡ ಕೆಲವೊಂದು ಪ್ರೀತಿಯ ಆಪರ್ಚುನಿಟೀಸ್ಗಳು ತುಂಬಾ ಜಾಸ್ತಿ ನಿಮಗೆ ಬರುವಂತಹ ಸಾಧ್ಯತೆಗಳು ಇರತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ನಿಮ್ಮ ಸಿಚುಯೇಷನ್ಸ್ಗಳಲ್ಲಿ ನೀವು ಭಕ್ತಿಯ ಕಡೆಗೆ ಗಮನವನ್ನ ಕೊಡ್ಬೇಕು, ಸ್ಪಿರಿಚುಯಾಲಿಟಿಯ ಕಡೆಗೆ ಗಮನವನ್ನ ಕೊಡ್ಬೇಕು. ಮುಂಬರುವಂತಹ ದಿನಗಳಲ್ಲಿ ನೀವು ಹೆಚ್ಚು ಸ್ಪಿರಿಚುಯಾಲಿಟಿಯ ಕಡೆಗೆ ಗಮನವನ್ನ ಕೊಟ್ಟು ಒಂದು ಕಂಫರ್ಟ್ ಝೋನಿನಲ್ಲಿ ಇರುವಂತಹ ಪ್ರಯತ್ನಗಳನ್ನ ಮಾಡ್ಬೇಕು. ಮತ್ತೆ ನೀವು ತುಂಬಾ ಸೆಕ್ಯೂರ್ ಆಗಿ ಇರುವಂತಹ ಪ್ರಯತ್ನಗಳನ್ನ ಮಾಡ್ಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅನ್ನೋದಾದ್ರೆ, ಹೊಸ ಕೆಲವೊಂದು ನಿಮ್ಮ ಜೀವನದಲ್ಲಿ ಹೊಸ ಕೆಲವೊಂದು ವ್ಯಕ್ತಿಗಳು ಎಂಟ್ರಿಯನ್ನ ತಗೋತಾರೆ. ಪ್ರೀತಿಯ ಆಫರ್ಗಳನ್ನ ನೀಡುವ ಮೂಲಕ ಅಥವಾ ರೊಮ್ಯಾಂಟಿಕ್ ಆಫರ್ಗಳನ್ನ ನೀಡುವ ಮೂಲಕ ನಿಮ್ಮ ಜೀವನದಲ್ಲಿ ಕೆಲವೊಂದು ವ್ಯಕ್ತಿಗಳು ಎಂಟ್ರಿ ಕೊಡುವಂತಹ ಸಾಧ್ಯತೆಗಳು ಇರತ್ತೆ. ಅಂತಹ ಸಂದರ್ಭದಲ್ಲಿ ತುಂಬಾ ಕೇರ್ಫುಲ್ ಆಗಿ ಇರ್ಬೇಕಾಗಿರುವಂತಹ ಅವಶ್ಯಕತೆಗಳು ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಯಾವಾಗ ನೀವು ಕೇರ್ಫುಲ್ ಆಗಿ ಇರೋದಿಲ್ವೋ ಆಗ ಕೆಲವೊಂದು ತೊಂದರೆಗಳು ಬರುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಯಾಕೆ ಅಂದ್ರೆ ತುಂಬಾ ನಿಮ್ಮ ಲೈಫನ್ನ ಕೇರಿನಲ್ಲಿ ಇಟ್ಕೊಳ್ಬೇಕು ಮತ್ತೆ ಗ್ರೇಟ್ಫುಲ್ ಅನ್ನೋ ತರ ಇಟ್ಕೊಂಡಿರ್ಬೇಕು. ಯಾವಾಗ ನೀವು ನಿಮ್ಮ ಹಾರ್ಟ್ ಅನ್ನ ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳೋದಿಲ್ವೋ ಆಗ ಕೆಲವೊಂದು ಲಾಸಸ್ಗಳಾಗುವಂತಹ ಸಾಧ್ಯತೆಗಳಿರತ್ತೆ. ಮತ್ತೆ ನಿಮ್ಮ ಹಾರ್ಟಿನ ಎನರ್ಜೀಸ್ಗಳು ರಾಂಗ್ ಎನರ್ಜೀಸ್ಗಳನ್ನ ಒಂದು ಏನ್ ಮಾಡುತ್ತೆ, ಆಕರ್ಷಣೆಯನ್ನ ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ರೊಮ್ಯಾಂಟಿಕ್ ಆದಂತಹ ವಿಚಾರಗಳಲ್ಲಿ ಇರಬಹುದು ಅಥವಾ ಪ್ರೀತಿಯ ವಿಚಾರಗಳಲ್ಲಿ ಇರಬಹುದು, ತುಂಬಾ ಬೇಗ ನೀವು ಅಟ್ರಾಕ್ಷನ್ಸ್ ಆಗೋದು ಜಾಸ್ತಿ ಆಗಿರೋದ್ರಿಂದ ನಿಮ್ಗೆ ಎಮೋಷನಲ್ ಆದಂತಹ ಫೀಲಿಂಗಿನ ವಿಚಾರಗಳಲ್ಲಿ ತುಂಬಾ ನೋವುಗಳಾಗುವಂತಹ ಸಾಧ್ಯತೆಗಳು ಇರುತ್ತೆ. ಯಾವಾಗ ಅನ್ನೋದಾದ್ರೆ, ನೀವು ನಿಮ್ಮ ಹೃದಯವನ್ನ ಕರೆಕ್ಟ್ ಆದಂತಹ ರೀತಿಯಲ್ಲಿ ಕಂಟ್ರೋಲ್ ಅನ್ನ ಮಾಡ್ಲಿಲ್ಲ ಅಂದ್ರೆ ಮುಂಬರುವ ದಿನಗಳಲ್ಲಿ ಎಮೋಷನಲ್ ವಿಚಾರಗಳಿಗೆ ಸಂಬಂಧಪಟ್ಟಂತೆ ತುಂಬಾ ನೋವುಗಳಾಗುವಂತಹ ಸಾಧ್ಯತೆಗಳು ಕೂಡ ಇರತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಇದು ಅಷ್ಟು ಈಸಿಯಾಗಿ ಆ ಹೀಲ್ ಆಗೋದೇ ಇಲ್ವೇನೋ ಅನ್ನುವಂತಹ ರೀತಿಯಲ್ಲಿ ನೋವುಗಳಾಗುವಂತಹದ್ದು ಇರತ್ತೆ. ಯಾಕೆ ಅಂದ್ರೆ ಯಾವುದೇ ವ್ಯಕ್ತಿ ಲೈಫಿನಲ್ಲಿ ಎಂಟ್ರಿಯನ್ನ ತಗೋತಾ ಇದ್ರು, ನಮ್ಮ ಲೈಫಿನಲ್ಲಿ ಯಾವುದೇ ಒಂದು ಪ್ರೀತಿ ಎಂಟ್ರಿಯನ್ನ ತಗೋತಾ ಇದ್ರು ಅಥವಾ ಯಾವುದೇ ಒಂದು ರೊಮ್ಯಾಂಟಿಕ್ ಆದಂತಹ ವಿಚಾರಕ್ಕೆ ಸಂಬಂಧಿಸಿದಂತೆ ಆಫರ್ಗಳು ಬರ್ತಾ ಇದ್ರು ಕೂಡ ಅದರ ಕಡೆಗೆ ಕರೆಕ್ಟ್ ಆಗಿ ಪರಿಶೀಲನೆಗಳನ್ನ ಮಾಡ್ಬೇಕು.
ಓಕೆ, ಸೊ ನಿಮ್ಗೆ ಪರಿಶೀಲನೆಗಳು ಮಾಡೋದಕ್ಕೆ ಆಗೋದಿಲ್ಲ ಅನ್ನೋದಾದ್ರೆ ನೀವು ನಿಮ್ಮ ಮನಸ್ಥಿತಿಯನ್ನ ನೀವು ಭಕ್ತಿಯ ಕಡೆಗೆ ಯಾಕೆ ತಗೊಂಡೋಗ್ಬಾರ್ದು? ಸ್ಪಿರಿಚುಯಾಲಿಟಿಯ ಕಡೆಗೆ ನೀವು ಯಾಕೆ ಹೆಚ್ಚು ಆಲೋಚನೆಗಳನ್ನ ಮಾಡಬಾರ್ದು? ಸ್ಪಿರಿಚುಯಾಲಿಟಿಯ ಕಡೆಗೆ ನೀವು ಹೆಚ್ಚು ಆಲೋಚನೆಯನ್ನ ಮಾಡಿದಾಗ ಈ ರಾಂಗ್ ರೂಟಿನಲ್ಲಿ ಬೇಡದ ಕೆಲವು ಎನರ್ಜೀಸ್ಗಳಿಗೆ ಎಂಟ್ರಿ ಕೊಡೋದನ್ನ ತಪ್ಪುತ್ತೆ, ಅಥವಾ ತಪ್ಪು ದಾರಿ ಹಿಡಿಯೋದು ಕೂಡ ನಿಮಗೆ ದೂರ ಆಗತ್ತೆ ಅಲ್ವಾ? ಸೊ ಯಾಕಂದ್ರೆ ಕೆಲವೊಮ್ಮೆ ನಾವು ಕೆಲವೊಂದು ವಿಚಾರಗಳನ್ನ ಹೇಳ್ತೀನಿ ನೋಡಿ, ಕೆಲವೊಂದು ವ್ರತಗಳನ್ನ ಮಾಡುವಾಗ, ಕೆಲವೊಂದು ಪೂಜೆಗಳನ್ನ ಮಾಡುವಾಗ, ಕೆಲವೊಂದು ಧಾರ್ಮಿಕ ಕಾರ್ಯಗಳನ್ನ ಮಾಡುವಾಗ ನಮ್ಮ ಮನಸ್ಥಿತಿಯನ್ನ ನಾವು ಹಿಡಿತದಲ್ಲಿ ಇಟ್ಕೊಂಡು ಕೆಲವೊಂದು ಕೆಲಸಗಳನ್ನ ನಾವು ಮಾಡ್ಬೇಕಾಗತ್ತೆ. ಸೊ ಯಾತಕ್ಕೆ ಅಂದ್ರೆ ಧರ್ಮದ ವಿಚಾರಕ್ಕೆ ಸಂಬಂಧಿಸಿದಂತೆ, ಧಾರ್ಮಿಕ ವಿಚಾರಗಳಿಗೆ ಸಂಬಂಧಿಸಿ ಸಂಬಂಧಿಸಿದಂತೆ, ಸ್ಪಿರಿಚುಯಾಲಿಟಿಯ ವಿಚಾರಗಳಿಗೆ ಸಂಬಂಧಿಸಿದಂತೆ ಕೆಲವೊಂದು ಮೂಮೆಂಟ್ಸ್ಗಳನ್ನ ನಾವು ತಗೊಳ್ಳುವಾಗ, ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಪೂಜೆಯನ್ನ ಮಾಡಿಸ್ತಾ ಇರ್ತೀವಿ, ಯಾವುದೋ ಒಂದು ವ್ರತವನ್ನ ಮಾಡ್ತಾ ಇರ್ತೀವಿ, ಏನೋ ಒಂದು ಧಾರ್ಮಿಕ ಕಾರ್ಯವನ್ನ ಮಾಡ್ತಾ ಇರ್ತೀವಿ ಅಂತ ಇಟ್ಕೊಳ್ಳಿ. ಅದರದೇ ಆದಂತಹ ಒಂದು ಶ್ರದ್ಧಾ ಭಕ್ತಿಗಳು ಇರಬೇಕು. ಆ ಶ್ರದ್ಧಾ ಭಕ್ತಿಗಳ ಕಡೆಗೆ ಗಮನವನ್ನ ಕೊಡ್ತಾ ಇರಬೇಕು. ಯಾಕಂದ್ರೆ ಪಾಯಿಂಟ್ ನಂಬರ್ ಒನ್ ಅವರಿಗೆ ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ಸ್ಪಿರಿಚುಯಾಲಿಟಿಯ ವಿಚಾರಗಳಿಗೆ ಸಂಬಂಧಪಟ್ಟಂತೆ ತಿಳ್ಕೊಳ್ಳುವಂತಹ ಸಂದರ್ಭಗಳು ಬಂದಾಗ ಬೇಡದ ಕೆಲವು ಎನರ್ಜೀಸ್ಗಳು ಏಕಕಾಲದಲ್ಲಿ ಎಂಟ್ರಿಯನ್ನು ತಗೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಸೊ ಆಗ ನೀವು ನಿಮ್ಮ ಹೃದಯವನ್ನ ಹತೋಟಿಯಲ್ಲಿ ಇಟ್ಕೊಂಡು ಭಕ್ತಿಯ ಕಡೆಗೆ ಗಮನವನ್ನ ಕೊಟ್ಟಾಗ ಮಾತ್ರ ನೀವು ನಿಮ್ಮ ಲೈಫನ್ನ ಸೆಕ್ಯೂರ್ ಆಗಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಧೈರ್ಯವಾಗಿ ಕೆಲವೊಂದು ಸಿಚುಯೇಷನ್ಸ್ ಗಳನ್ನ ಫೇಸ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಹೊರತು ಇಲ್ಲ ಅಂದ್ರೆ ಹಲವಾರು ಸಮಸ್ಯೆಗಳನ್ನ ಫೇಸ್ ಮಾಡ್ಬೇಕಾಗಿರುವಂತಹ ಸಂದರ್ಭಗಳು ಮುಂಬರುವ ದಿನಗಳಲ್ಲಿ ಇರತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಹೃದಯವನ್ನ ಮತ್ತೆ ಮನಸ್ಸನ್ನ ಹತೋಟಿಯಲ್ಲಿ ಇಟ್ಕೊಳ್ಳೋದ್ರ ಮೂಲಕ ಭಕ್ತಿಯ ಕಡೆಗೆ ಗಮನವನ್ನ ಕೊಡಿ. ಯಾಕಂದ್ರೆ ಕೆಲವೊಂದು ಪೂಜೆಗಳನ್ನ ನಾವು ಮಾಡ್ತಿರ್ತೀವಿ, ಕೆಲವೊಂದು ಸಂದರ್ಭಗಳಲ್ಲಿ ಧಾರ್ಮಿಕ ಕಾರ್ಯಗಳನ್ನ ಮಾಡ್ತಾ ಇರ್ತೀವಿ, ಇದ್ದಕ್ಕಿದ್ದಾಗೆ ಕೆಲವೊಂದು ವ್ರತಗಳನ್ನ ಮಾಡ್ತಾ ಇದ್ದೀವಿ ಅಂದ್ರೆ ನಿಮಗೆ ಮುಂಬರುವ ಕೆಲವು ಸಮಸ್ಯೆಗಳಿಂದ ದೂರ ಆಗುವಂತಹ ರೀತಿಯಲ್ಲಿ ಕೆಲವೊಂದು ವ್ರತಾಚರಣೆಗಳು ಕೂಡ ಆಗುವಂತಹ ಸಾಧ್ಯತೆಗಳಿರುತ್ತೆ. ಸೊ ಈಗ ನಾವು ಸುಮ್ಮನೆ ಇರ್ತೀವಿ, ಇದ್ದಕ್ಕಿದ್ದ ಹಾಗೆ ವ್ರತವನ್ನ ಮಾಡೋಣ ಅಂತ ಅನ್ಸುತ್ತೆ ನಮ್ಗೆ. ಏನಾಗತ್ತೆ ಅಂದ್ರೆ ಸ್ಪಿರಿಚುಯಾಲಿಟಿಯ ಕಡೆಗೆ ನೀವು ಗಮನವನ್ನ ಕೊಟ್ಟಿದ್ದೇನೆ, ನಾನು ಆ ಕೆಲಸವನ್ನ ಮಾಡ್ತಾ ಇದ್ದೇನೆ ಅಂದ್ರೆ ಅದರದೇ ಆದಂತಹ ಶ್ರದ್ಧಾ ಭಕ್ತಿ ಇರ್ಬೇಕು, ಅದರದೇ ಆದಂತಹ ಕೆಲವು ಆಚರಣೆಗಳಿರ್ಬೇಕು. ಆ ಆಚರಣೆಗಳ ಮೂಲಕವೇ ಮುನ್ ಮುಂದೆ ಹೋಗ್ಬೇಕು. ಯಾಕಂದ್ರೆ ನೀವು ಕೆಲವೊಂದು ಧಾರ್ಮಿಕ ಕಾರ್ಯಗಳಿಗೆ ಮುಂದೆ ಹೋಗುವಾಗ ಪಾಸಿಟಿವ್ ಆಲೋಚನೆಯನ್ನ ಮಾಡ್ಬೇಕು. ಏಕಕಾಲದಲ್ಲಿ ನೀವು ನೆಗೆಟಿವ್ ಆಲೋಚನೆಗಳನ್ನ ಕೂಡ ಮಾಡೋದಕ್ಕೆ ಆಗೋದಿಲ್ಲ. ಕೆಲವೊಂದು ಬ್ಯಾಡ್ ಎನರ್ಜೀಸ್ಗಳನ್ನ ಎಂಟ್ರಿ ತಗೊಂಡ್ರೆ ನೀವು ಈ ಕೆಲಸನೂ ಸರಿಯಾದ ಧಾರ್ಮಿಕ ಕಾರ್ಯಗಳನ್ನು ಕೆಲಸ ಕೆಲಸಗಳನ್ನು ಅಥವಾ ಧಾರ್ಮಿಕ ವಿಚಾರಗಳಿಗೆ ಸಂಬಂಧಿಸಿದ ಕೆಲಸಗಳನ್ನು ಸರಿಯಾಗಿ ಮಾಡೋಕ್ಕಾಗೋದಿಲ್ಲ. ಇಲ್ಲಾಂದ್ರೆ ನೀವು ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆಯೂ ಕೂಡ ಕರೆಕ್ಟಾಗಿ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಕ್ಲಮ್ಸಿ ಮಾಡ್ಕೊಂತೀರಾ. ಅಂತಹ ಕೆಲವು ಸಿಚುಯೇಷನ್ಸ್ಗಳನ್ನ ನೀವು ಮಾಡ್ಕೋಬೇಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಹಾರ್ಟ್ಗೆ ಸಂಬಂಧಿಸಿದಂತೆ, ಹೃದಯಕ್ಕೆ ಸಂಬಂಧಿಸಿದಂತೆ ತುಂಬಾ ಹುಷಾರಾಗಿ ಇರ್ಬೇಕು. ಇಲ್ಲಾಂದ್ರೆ ನಿಮ್ಗೆ ಅತಿಯಾದಂತಹ ನೋವುಗಳು ಆಗುವಂತಹ ಸಾಧ್ಯತೆಗಳಿರುತ್ತೆ. ಪ್ರೀತಿಯಲ್ಲಿ ನಿಮಗೆ ಮೋಸಗಳು ಕೂಡ ಆಗುವಂತಹ ಸಾಧ್ಯತೆಗಳಿರುತ್ತೆ. ಹೊಸ ಹೊಸ ವ್ಯಕ್ತಿಗಳು, ಹೊಸ ರೊಮ್ಯಾಂಟಿಕ್ ವಿಚಾರಗಳು ಎಂಟ್ರಿ ಕೊಟ್ಟಾಗ ಯಾವುದನ್ನೂ ಕೂಡ ಆಲೋಚನೆಯನ್ನ ಮಾಡದೆ ನೀವು ಮುಂದುವರಿಯೋದ್ರಿಂದ ಅದರಿಂದ ನೋವುಗಳಾಗುವಂತಹ ಸಾಧ್ಯತೆಗಳು ಮುಂಬರುವ ದಿನಗಳಲ್ಲಿ ಇದೆ ಅನ್ನೋದನ್ನ ಪೈಲ್ ನಂಬರ್ ಒನ್ ಅವರಿಗೆ ಹೇಳ್ತಾ ಇದ್ದಾರೆ. ಓಕೆ, ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. Okay, pile number two ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಸೊ ನಿಮ್ಮ ಲೈಫಿನಲ್ಲಿ ನೀವು ತುಂಬ ಖುಷಿಯಾಗಿರುವಂತಹ ದಿನಗಳು ಬರ್ತಾ ಇದೆ. ಮುಂಬರುವ ದಿನಗಳಲ್ಲಿ ತುಂಬ ಖುಷಿಯಾಗಿರುವಂತಹದ್ದು ಖಂಡಿತವಾಗಿಯೂ ಇದೆ. ಪ್ರಾಸ್ಪರಿಟೀಸ್ಗಳ ವಿಚಾರಕ್ಕೆ, ಹಣಕಾಸಿನ ವಿಚಾರ ಇರ್ಬೋದು, ಅಥವಾ ನೀವೇನೋ ಒಂದು ಕೆಲಸವನ್ನ ಮಾಡ್ತಾ ಇದ್ರೆ ಅದಕ್ಕೆ ಕರೆಕ್ಟ್ ಆದಂತಹ ಆಪರ್ಚುನಿಟೀಸ್ಗಳು ಸಿಗುವಂತಹದ್ದಿರ್ಬೋದು, ಹೊಸ ಬಿಸ್ನೆಸ್ ಅನ್ನ ಮಾಡುವಂತಹ ಕೆಲವೊಂದು ಸಂದರ್ಭಗಳಿರ್ಬೋದು, ಮತ್ತೆ ಲಾಭಗಳಿಗೆ ಸಂಬಂಧಪಟ್ಟಂತೆ ಎಲ್ಲವೂ ಕೂಡ ನಿಮ್ಗೆ ಬೆನಿಫಿಟ್ಟೇ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಮುಂಬರುವ ದಿನಗಳಲ್ಲಿ ಪೈಲ್ ನಂಬರ್ ಟೂ ಅವರಿಗೆ ಬಿಸ್ನೆಸ್ಸಿನ ವಿಚಾರವಾಗಿ ಆಗಿರ್ಲಿ, ಅಥವಾ ಕೆಲವೊಂದು ಉದ್ಯೋಗದ ವಿಚಾರವಾಗಿ ಆಗಿರ್ಲಿ, ಅಥವಾ ಹಣಕಾಸಿನ ವಿಚಾರವಾಗಿಯೇ ಆಗಿರ್ಲಿ, ಅಥವಾ ಕೆಲವೊಂದು ನೀವು ಏನು ನಿಮ್ಮ ಜೀವನಕ್ಕೋಸ್ಕರ ಪ್ಲಾನ್ಗಳನ್ನ ಮಾಡ್ತಾ ಇರ್ತೀರೋ ಸೊ ಅದರಲ್ಲಿ ಲಾಭಗಳನ್ನ ಪಡ್ಕೊಳ್ಳುವಂತಹ ಸಾಧ್ಯತೆಗಳು ಇರತ್ತೆ. ಆದ್ರೆ ಬಹಳಷ್ಟು ನಿಮಗೆ ಅಥವಾ ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡುವಂತಹ ವ್ಯಕ್ತಿಗಳಿಗೆ ಸ್ವಲ್ಪ ಗೌರವಪೂರ್ವಕವಾಗಿ ನಡ್ಕೋಬೇಕಾಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೀವು ದುಡ್ಡು ಕೊಟ್ಟವರಿಂದ ಕೆಲಸಗಳನ್ನೇ ಮಾಡಿಸ್ಕೋತಾ ಇರ್ಬೋದು. ಫಾರ್ ಎಕ್ಸಾಂಪಲ್, ನೀವು ಯಾವುದೋ ಒಂದು ಬಿಸ್ನೆಸ್ ಅನ್ನ ಮಾಡ್ತಾ ಇರ್ತೀರಾ, ನಿಮ್ಮ ನೀವು ಕೆಲವೊಂದು ವ್ಯಕ್ತಿಗಳನ್ನು ನಿಮ್ಮ ಕೆಲಸಕ್ಕೋಸ್ಕರವಾಗಿ ಇಟ್ಕೊಂಡಿರ್ತೀರಾ, ಆದ್ರೆ ಅವರಿಗೂ ಕೂಡ ಗೌರವವನ್ನ ಕೊಡಬೇಕು. ಏನೋ ನಿಮ್ಮ ಕೆಲಸಕ್ಕೆ ಬರ್ತಾ ಇದ್ದಾರೆ ಅನ್ನೋ ಮಾತ್ರಕ್ಕೆ ನೀವು ಗೌರವಪೂರ್ವಕವಾಗಿ ನಡೆದುಕೊಳ್ಳದೆ ಇದ್ರೆ ಅದರಿಂದಲೂ ನಿಮ್ಗೆ ಲಾಸ್ಗಳಾಗುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ನೀವು ಎಷ್ಟು ಓವರ್ ಸ್ಟ್ರೆಸ್ ಅನ್ನ ಮಾಡ್ಕೊಳ್ದಿರಾ ಆರಾಮಾಗಿ ಕೆಲಸಗಳನ್ನ ಮುಂದುವರಿಸ್ತಾ ಇರ್ತೀರೋ ಆಗ ಲಾಭಗಳು ಜಾಸ್ತಿ ಇರುತ್ತೆ. ಸೊ ನಿಮ್ಮ ವೀಕ್ ಪಾಯಿಂಟ್ ಏನು ಪೈಲ್ ನಂಬರ್ ಟೂ ಅವರಿಗೆ ಅನ್ನೋದಾದ್ರೆ, ಸ್ವಲ್ಪ ಓವರ್ ಕಾಷನ್ಸ್ ಅನ್ನ ತಗೋಬೇಡಿ. ತುಂಬಾ ಓವರ್ ಕಾಷನ್ಸ್ ಗಳನ್ನ ತಗೋತೀರಾ. ಮತ್ತೆ ಇನ್ನೊಂದೇನಂದ್ರೆ ಸಿಚುಯೇಷನ್ಸ್ ಗಳನ್ನ ತುಂಬಾ ಡೇಂಜರ್ ಅನ್ನುವಂತಹ ಲೆವೆಲ್ಗೆ ತಗೊಂಡು ಹೋಗ್ಬಿಡ್ತೀರಾ. ಅಂದ್ರೆ ಎಲ್ಲ ವಿಚಾರದಲ್ಲಿಯೂ ಪಿನ್ ಪಾಯಿಂಟ್ ಮಾಡಿ ನೋಡುವಂತಹದ್ದು, ಎಲ್ಲರನ್ನೂ ಕೂಡ ನೀನು ತಪ್ಪು ಅನ್ನುವಂತಹ ರೀತಿಯಲ್ಲಿ ನೋಡುವಂತಹದ್ದು ಇದು ಬೇಡ. ನೀವು hundred percent hundred out of hundred day ನಾನು ಎಕ್ಸ್ಪೆಕ್ಟೇಷನ್ಸಿನ ರೀತಿಯಲ್ಲಿ ಇನ್ನೊಬ್ಬ ವ್ಯಕ್ತಿಯು ಇರಬೇಕು ಅನ್ನೋದಾದ್ರೆ ಅದು ಸ್ವಲ್ಪ ಕಷ್ಟ ಆಗತ್ತೆ. ಅದರಲ್ಲಿ ಸ್ವಲ್ಪ ಫ್ರೀಡಮ್ ಅನ್ನ ಕೊಟ್ರೆ ಖಂಡಿತವಾಗಿಯೂ ನಿಮ್ಮ ಕೆಲಸಗಳಲ್ಲಿ ನೀವು ಲಾಭಗಳನ್ನ ಪಡ್ಕೋಬಹುದು. ಅಂತಹ ದೊಡ್ಡ ತೊಂದರೆಗಳೇನು ಪೈಲ್ ನಂಬರ್ ಟೂ ಅವರಿಗೆ ಇಲ್ಲ. ಸೊ ಸ್ವಲ್ಪ ಸ್ಟ್ರೆಸ್ ಅನ್ನ ಮಾಡ್ಕೊಳ್ಳೋದು, ಸ್ವಲ್ಪ ಒಂದು ಕಾಷನ್ಸ್ ಅನ್ನ ನೀವೇನ್ ತಗೋತಿರೋ ಅದರ ಬಗ್ಗೆ ತಗೊಳ್ಳುವಾಗ ಸ್ವಲ್ಪ ಫ್ರೀಡಮ್ ಆಗಿ ಇರೋದು ಒಳ್ಳೇದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕಂದ್ರೆ ತುಂಬಾ ಸ್ಟ್ರಿಕ್ಟ್ ಆಗಿ ಕೆಲವೊಂದು ವಿಚಾರಗಳ ಮೂಮೆಂಟ್ಸ್ ಗಳನ್ನ ತಗೋತಾ ಇರ್ತೀರಾ, ಆಗ ಕೆಲವೊಬ್ಬರಿಗೆ ಹರ್ಟ್ ಆಗುತ್ತೆ, ಆಗ ಕೆಲಸವನ್ನ ಬಿಟ್ಟು ಹೋಗುವಂತ ಸಾಧ್ಯತೆಗಳಿರುತ್ತೆ, ಓವರ್ ಬರ್ಡನ್ಗಳಾಗತ್ತೆ, ಆಗ ಕೆಲವೊಂದು ಲಾಸ್ಗಳನ್ನ ಮಾಡ್ಕೋತೀರಾ. ಅದನ್ನ ಮಾಡ್ಕೋಬೇಡಿ. ಅದನ್ನ ಬಿಟ್ರೆ ಬೇರೆ ಯಾವ ರೀತಿಯ ತೊಂದರೆಗಳು ಇರೋದಿಲ್ಲ. ಯಾಕಂದ್ರೆ ನಿಮ್ಮ ಟೈಮಿನ ಪ್ರಕಾರವಾಗಿ ನೋಡೋದಾದ್ರೆ ಸೊ ನೀವು ಎಷ್ಟು ಗೌರವಪೂರ್ವಕವಾಗಿ ಅವರನ್ನು ನಡೆಸ್ಕೋತಿರೋ ಅಷ್ಟು ಬಹಳಷ್ಟು ಲಾಭಗಳನ್ನ ನೀವು ಪಡ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಸೊ ಲಾಭಗಳ ಪ್ರಮಾಣ ಅತಿ ಜಾಸ್ತಿ ಇರೋದ್ರಿಂದ ನೀವು ಕೆಲವೊಂದು ಕಾಷನ್ಸ್ಗಳಲ್ಲಿ, ಕೆಲವೊಂದು ವಿಚಾರಗಳಲ್ಲಿ ಸ್ವಲ್ಪ ಫ್ರೀಡಮ್ ಅನ್ನ ಬಿಡೋದ್ರಿಂದ ನೀವು ಕೂಡ ಲಾಭಗಳನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಪೈಲ್ ನಂಬರ್ ಟೂ ಅವರಿಗೆ ತಿಳಿಸ್ತಾ ಇದ್ದಾರೆ. Okay, so next go to the next pile number three. Pile number three ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಸೊ ನಿಮಗೆ ಮುಂಬರುವ ದಿನಗಳಲ್ಲಿ ಏನಂತ ಹೇಳ್ತಾ ಇದ್ದಾರೆ ಅಂದ್ರೆ, ಫಿಸಿಕಲ್ ಮತ್ತು ಎಮೋಷನಲ್ ವಿಚಾರಗಳಿಗೆ ಸಂಬಂಧಿಸಿದಂತೆ ನೀವು ಹೀಲ್ ಆಗ್ಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ತುಂಬಾ ನೋವುಗಳಿರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಫಿಸಿಕಲ್ ಆಗಿಯೂ ಮತ್ತೆ ಎಮೋಷನಲ್ ವಿಚಾರಗಳಲ್ಲಿಯೂ ತುಂಬಾ ಬೇಜಾರುಗಳಾಗುವಂತಹ ಸಾಧ್ಯತೆಗಳಿರತ್ತೆ. ಮತ್ತೆ ಹಳೆಯ ನೆನಪುಗಳು ತುಂಬಾ ಕಾಡುವಂತಹ ಸಾಧ್ಯತೆಗಳು ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಒಂದೇ ಒಂದು ನೆನಪುಗಳನ್ನ ಮಾಡ್ಕೊಂಡು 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 ತುಂಬಾ ಬೇಜಾರಾಗಿರುವಂತಹದ್ದು, ಒಂಟಿಯಾಗಿರುವಂತಹದ್ದು, ಮತ್ತೆ ಯಾವುದೇ ವಿಚಾರಗಳಲ್ಲಿಯೂ ಕೂಡ ನನಗೇನು ಬೇಡ ಅನ್ನುವಂತಹ ಪರಿಸ್ಥಿತಿಗಳಲ್ಲಿ ನೀವಿರುವಂತಹದ್ದು, ಆ ಯಾವುದೇ ರೀತಿಯಲ್ಲಿಯೂ ಕೂಡ ನಾನು ಸಮಾಧಾನವಾಗಿ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಬಹಳಷ್ಟು ಬೇಜಾರಿನಲ್ಲಿ ಇರ್ತೀರಾ. ಸೊ ಅದು ಬೇಡ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅನ್ನೋದಾದ್ರೆ, ಸ್ಯಾಕ್ರಿಫೈಸ್ ಅನ್ನ ಮಾಡುವಂತಹ ಗುಣ ನಿಮ್ಮಲ್ಲಿ ಯಾವಾಗ ಬರುತ್ತೋ ಆಗ ಹಳೆಯ ನೆನಪುಗಳು ನಿಮ್ಗೆ ಖಂಡಿತವಾಗಿಯೂ ಕಾಡೋದಿಲ್ಲ ಅನ್ನೋದನ್ನೇ ಹೇಳ್ತಾ ಇರೋದು. ಸೊ ಕೆಲವೊಂದು ಚಾಲೆಂಜಸ್ಗಳಲ್ಲಿ ಕೆಲವೊಂದು ಹಳೆಯ ನೆನಪುಗಳು ಅಥವಾ ಕೆಲವೊಂದು ನೆನಪುಗಳು ನಿಮಗೆ ಅತಿಯಾಗಿ ಕಾಡೋದ್ರಿಂದ ಇಲ್ಯೂಷನ್ಸ್ಗೆ ಹೋಗುವಂತಹ ಸಾಧ್ಯತೆಗಳಿರತ್ತೆ. ಮತ್ತೆ ಇನ್ನೊಂದೇನಂದ್ರೆ ಡಿಸ್ಕನೆಕ್ಟ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ನಿಮ್ಮ ಫ್ರೆಂಡ್ಸ್ಗಳಿಂದ, ಫ್ಯಾಮಿಲಿ ಮೆಂಬರ್ಸ್ಗಳಿಂದ ಒಂದು ರೀತಿಯ ಒಂಟಿ ಪಯಣ ಅನ್ನುವಂತಹ ರೀತಿಯಲ್ಲಿ ಯಾವಾಗಲೂ ಬೇಜಾರಿನಲ್ಲಿರೋದು, ಯಾರಿಗೂ ಗೊತ್ತಾಗದ ಹಾಗೆ ಅಳ್ತಾ ಇರುವಂತಹದ್ದು, ನೋವನ್ನ ಪಡ್ತಾ ಇರುವಂತಹದ್ದು, ನನಗೆ ಜೀವನದಲ್ಲಿ ದಾರಿಯೇ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಹಳೆಯ ನೆನಪುಗಳನ್ನ ನೆನಪಿಸ್ಕೊಂಡು ನೆನಪಿಸ್ಕೊಂಡು ನಿಮಗೆ ನೀವೇ ನೋವನ್ನ ಕೊಡುವಂತಹದ್ದು, ಈ ರೀತಿ ನೆಗೆಟಿವ್ ಥಾಟ್ಸ್ಗಳಿರ್ಬೋದು ಅಥವಾ ಸಿಚುಯೇಷನ್ಸ್ಗಳಲ್ಲಿ ಯಾವುದೇ ರೀತಿಯ ಎನರ್ಜೀಸ್ಗಳು ಇರೋದಿಲ್ಲ, ಒಂಥರ ಡ್ರೈನ್ಡ್ ಆದಂತಹ ಪರಿಸ್ಥಿತಿಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಅದಕ್ಕೋಸ್ಕರವಾಗಿ ಯಾವುದೇ ವಿಚಾರಗಳಲ್ಲಿಯೂ ಕೂಡ ಹಳೆಯ ನೆನಪುಗಳನ್ನ ಮಾಡ್ಕೊಳ್ಳೋದ್ರಲ್ಲಿ ಪ್ರಯೋಜನ ಇಲ್ಲ. ಯಾವುದೇ ನೆನಪುಗಳು ನಿಮ್ಮನ್ನ ಕಾಡ್ತಾ ಇದ್ರು ಕೂಡ ಅದರಿಂದ ಹೀಲಾಗಿ ಬರುವಂತಹ ಕಡೆಗೆ ಗಮನವನ್ನ ಕೊಡ್ಬೇಕಾಗತ್ತೆ. ತುಂಬಾ ಬ್ರೇವ್ ಆಗಿರುವಂತಹ ರೀತಿಯಲ್ಲಿ ನೀವು ಇರ್ಬೇಕೆ ಹೊರತು ಒಂಟಿಯಾಗಿರುವಂತಹ ಪ್ರಯತ್ನಗಳನ್ನ ಮಾಡೋದು ಬೇಡ. ಯಾವುದೇ ಆಗ್ಲಿ ಕೆಲವೊಂದು ಸಿಚುಯೇಷನ್ಸ್ ಗಳನ್ನ ಹ್ಯಾಂಡಲ್ ಮಾಡ್ಲೇಬೇಕಾಗತ್ತೆ. ಎಷ್ಟು ದಿನದವರೆಗೆ ನೀವು ನೋವನ್ನ ಪಡ್ತಾ ಇದ್ರು ಕೂಡ ಆ ಸಿಚುಯೇಷನ್ಸ್ ಗಳನ್ನ ಆಕ್ಸೆಪ್ಟ್ ಮಾಡಿ ಮುಂಬರುವ ದಿನಗಳಲ್ಲಿ ಮುಂದಕ್ಕೆ ಬರ್ಲೇಬೇಕಾಗತ್ತಲ್ವಾ? ಸೊ ಬರೋ ಕಡೆಗೆ ಗಮನವನ್ನ ಕೊಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹೀಲಿಂಗಿನ ವಿಚಾರಗಳಿಗೆ ಗಮನವನ್ನ ಕೊಡಿ, ನೆನಪುಗಳು ಕಾಡುವ ವಿಚಾರಗಳಿಗೆ ಗಮನವನ್ನ ಕೊಡಬೇಡಿ. ಇಲ್ಯೂಷನ್ಸ್ ಅಲ್ಲಿ ಭ್ರಮಾತ್ಮಕವಾದಂತಹ ಲೋಕದಲ್ಲಿ ಇರಬೇಡಿ, ಒಂಟಿಯಾಗಿರುವಂತಹ ಪ್ರಯತ್ನಗಳನ್ನ ಮಾಡಬೇಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಜೀವನವು ಹೇಗೆ ಬರುತ್ತೋ ಹಾಗೆ ಅಕ್ಸೆಪ್ಟ್ ಮಾಡಿಕೊಂಡು ಮುಂದಕ್ಕೆ ಹೋಗುವಂತಹ ಪ್ರಯತ್ನಗಳನ್ನ ಮಾಡ್ಬೇಕಾಗತ್ತೆ. ಸೊ ಈ ಸಿಚುಯೇಷನ್ಸ್ ಗಳನ್ನ ನೀವು ಫೇಸ್ ಮಾಡ್ಬೇಕಾಗತ್ತೆ ಅನ್ನೋದನ್ನ ಪೈಲ್ ನಂಬರ್ ತ್ರೀ ಅವರಿಗೆ ಹೇಳ್ತಾ ಇದ್ದಾರೆ. Go to the next pile number four. Okay, so pile number four ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಏನ್ ಹೇಳ್ತಾ ಇದ್ದಾರೆ, ನೀವು ಆಯ್ಕೆ ಮಾಡ್ಕೊಂಡಿರುವಂತಹ ಫ್ಲವರ್ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಲವ್, ಪ್ರೀತಿ ಅನ್ನೋದು ನಿಮ್ಗೆ ಸಿಗ್ತಾ ಇದೆ, ಮೂವಿಂಗ್ ಫಾರ್ವರ್ಡ್ ಆಗ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೀವು ಕೇಳಿದಂತಹ ಅಥವಾ ನೀವು ಬಯಸಿದಂತಹ ಪ್ರೀತಿ ನಿಮ್ಗೆ ಸಿಗುವಂತಹ ಸಾಧ್ಯತೆಗಳು ಇದೆ. ಎಲ್ಲ ವಿಚಾರದಲ್ಲಿಯೂ ಕೂಡ ಕಂಪ್ಲೀಷನ್ಸ್ ಆಗತ್ತೆ. ಅಥವಾ ನಿಮ್ಮ ಪ್ರೀತಿ ನಿಮ್ಗೆ ಸಿಗ್ತಾ ಇದೆ ಅನ್ನೋದಷ್ಟೇ ಅಲ್ಲ, ನೀವು ಪ್ರೀತಿಯಿಂದ ಮಾಡಿದಂತಹ ಕೆಲಸಗಳಲ್ಲಿಯೂ ಕೂಡ ಕಂಪ್ಲೀಷನ್ಸ್ ಅನ್ನೋದು ಸಿಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ತುಂಬಾ ಡೆಡಿಕೇಶನ್ಸ್ ಇಂದ ಎಮೋಷನಲ್ ಆದಂತಹ ಫೀಲ್ಗಳನ್ನ ಇಟ್ಕೊಂಡು ಏನ್ ಕೆಲಸಗಳನ್ನ ಮಾಡ್ತಾ ಇದ್ದೀರೋ ಅದರಲ್ಲಿ ಖಂಡಿತವಾಗಿಯೂ ಪ್ರೋಗ್ರೆಸ್ ಅನ್ನೋದು ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾರ್ಟಿನ ವಿಚಾರವಾಗಿ ಇರ್ಬೋದು, ಹೃದಯಪೂರ್ವಕವಾಗಿ ಮಾಡಿದಂತಹ ಕೆಲಸಗಳಿರ್ಬೋದು, ಅದರಲ್ಲಿ ನೀವು ಸಕ್ಸಸ್ ಅನ್ನ ಪಡ್ಕೋತೀರಾ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಯಾವ ಚಾಲೆಂಜಸ್ ಗಳನ್ನ ನೀವು ಫೇಸ್ ಮಾಡ್ಬೇಕಾಗಿರತ್ತೆ ಅನ್ನೋದಾದ್ರೆ, ಯಾವುದೇ ರೀತಿಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಗಳನ್ನ ಮಾಡ್ಕೊಂಡ್ರೆ ಮತ್ತೆ ಇಂಬ್ಯಾಲೆನ್ಸಿನ ವಿಚಾರಗಳಲ್ಲಿ ಸ್ವಲ್ಪ ಚಾಲೆಂಜಸ್ಗಳನ್ನು ನೀವು ಫೇಸ್ ಮಾಡಬೇಕಾಗಿ ಬರಬಹುದು, ಅದು ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ. ಆದ್ರೆ ಅದನ್ನೆಲ್ಲ ನೀವು ಸರಿ ಮಾಡ್ಕೊಂಡ್ರೆ ಇಂಬ್ಯಾಲೆನ್ಸ್ಗಳು ಖಂಡಿತವಾಗಿಯೂ ಆಗೋದಿಕ್ಕೆ ಸಾಧ್ಯ ಇಲ್ಲ. ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನಿಮ್ಗೆ ಮೂವಿಂಗ್ ಫಾರ್ವರ್ಡ್ ಮತ್ತೆ ಪಾಸಿಟಿವ್ ಮೂವ್ಗಳನ್ನು ತೋರಿಸ್ತಾ ಇದೆ. ಮತ್ತೆ ನೀವು ಯಾವುದೇ ಕೆಲಸಗಳನ್ನ ಮಾಡಿದ್ರು ಕೂಡ ಅದರಲ್ಲಿ ನಿಮ್ಗೆ ಎಸ್ ಕಾರ್ಡ್ ಅನ್ನ ತೋರಿಸ್ತಾ ಇದೆ. ಎಸ್ ಅನ್ನೋದಾದ್ರೆ ಪ್ರೀತಿಯ ವಿಚಾರದಲ್ಲಿ ಆಫರ್ಗಳಿಗೆ ಸಂಬಂಧಪಟ್ಟಂತೆ ಇರಬಹುದು ಅಥವಾ ಪ್ರೀತಿಯಿಂದ ಮಾಡುವಂತಹ ಕೆಲಸಗಳಿರ್ಬೋದು, ಎಲ್ಲವೂ ಕೂಡ ಕಂಪ್ಲೀಷನ್ಸ್ ಆಗತ್ತೆ. ಮತ್ತೆ ನಂಬರ್ ಫೋರ್ ಅನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ಯಾವುದೇ ರೀತಿಯ ತೊಂದರೆಗಳನ್ನ ರೆಪ್ರೆಸೆಂಟ್ ಮಾಡಿಲ್ಲ. ಓಕೆ, ಸೊ ನೀವು ಪ್ರೀತಿಯ ವಿಚಾರದಲ್ಲಿ ಮೂವನ್ನ ತಗೊಳ್ಳುವಾಗ ತುಂಬಾ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಸಾಮರಸ್ಯದಿಂದ ನೀವು ಮೂವನ್ನ ತಗೊಳ್ಳೋದ್ರಿಂದ ಯಾವುದೇ ರೀತಿಯ ತೊಂದರೆಗಳೇನು ಇಲ್ಲಿ ರೆಪ್ರೆಸೆಂಟ್ ಆಗಿಲ್ಲ. ಮುಂಬರುವಂತಹ ದಿನಗಳಲ್ಲಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಮೂವಿಂಗ್ ಫಾರ್ವರ್ಡ್ ಅನ್ನ ತೋರಿಸ್ತಾ ಇರೋದ್ರಿಂದ ಸೊ ನಿಮಗೆ ಪಾಸಿಟಿವ್ ಆದಂತಹ ಮೂವ್ಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಕೂಡ ನೀವು ಏನು ಈ ಫ್ಲವರ್ಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ, ಇದಿಷ್ಟು ಕೂಡ ಫ್ಲವರ್ ಕಾರ್ಡಿನ ಮೂಲಕವೇ ರೀಡಿಂಗ್ ಅನ್ನ ಮಾಡಿರುವಂತಹದ್ದು. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕಿ, ಬಾಯ್.